ದಕ್ಷಿಣ ಅಮೆರಿಕಾದ venezuela ಅನ್ನುವಂಥ ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ವಿಚಿತ್ರ ಕಾರ್ಟೂನ್ ಸರಣಿ ಪ್ರಸಾರ ಆಯಿತು. ಅದರ ಹೆಸರು ಸೂಪರ್ ಬಿಗೋಟೆ. ಅದರಲ್ಲಿ ಉಕ್ಕಿನಂಥ ದೇಹ, ದೊಡ್ಡ ಮೀಸೆ ಬಿಟ್ಟಂಥ ಕೆಂಪು ಸೂಟ್ ಧರಿಸಿದ ನಾಯಕನೊಬ್ಬ ಅಮೆರಿಕದ ಡೊನಾಲ್ಡ್ Trump ವಿರುದ್ಧ ಹೋರಾಡಿ ದೇಶವನ್ನ ರಕ್ಷಿಸ್ತಾನೆ. ಮೇಲ್ನೋಟಕ್ಕೆ ಇದೊಂದು ಮಕ್ಕಳ ಕಾರ್ಟೂನ್, ಆದ್ರೆ ಗಮನ ಇಟ್ಟು ನೋಡಿದ್ರೆ ಆ ಸೂಪರ್ ಹೀರೋಗೆ ಯುದ್ಧದ ತಂತ್ರಗಳನ್ನ ಹೇಳ್ಕೊಡುವ, ಶತ್ರುಗಳನ್ನ ಹೇಗೆ ಬಗ್ಗು ಬಡಿಬೇಕು ಅಂತ ಕಿವಿ ಮಾತು ಹೇಳುವಂಥ ಸೂಪರ್ ಸಿಲಿಟಾ ಅನ್ನುವಂಥ ಮಹಿಳಾ ಪಾತ್ರ ಒಂದು ಸದಾ ಅವನೊಂದಿಗಿರುತ್ತೆ. ಆದ್ರೆ ಇದು ಕೇವಲ ಕಾರ್ಟೂನ್ ಕಥೆ ಅಲ್ಲ, ಇದು ವೆನೆಜುವೆಲಾದ ಕಳೆದ ಒಂದು ದಶಕದ ರಾಜಕೀಯಕ್ಕೆ ಹಿಡಿದ ಕನ್ನಡಿ. ಆ ಕಾರ್ಟೂನ್ನಲ್ಲಿನ ಸೂಪರ್ ಹೀರೋಗೆ ಮಾರ್ಗದರ್ಶನ ಮಾಡುವಂಥ ಆ ಮಹಿಳೆ ನಿಜ ಜೀವನದಲ್ಲಿಯೂ ಕೂಡ ಅಷ್ಟೇ ಪ್ರಭಾವಿ. ಆಕೆ ಇಲ್ಲದೆ ಆ ದೇಶದ ಯಾವ ನಿರ್ಧಾರವೂ ಕೂಡ ಹೊರಬರೋದಿಲ್ಲ. ಆಕೆಯ ಅನುಮತಿ ಇಲ್ಲದೇನೆ ನ್ಯಾಯಾಲಯಗಳು ಕೂಡ ತೀರ್ಪನ್ನ ನೀಡೋದಿಲ್ಲ ಅಂತ ಹೇಳಲಾಗತ್ತೆ. ನಲವತ್ತಿನ ವಯಸ್ಸಿನವರೆಗೂ ಮತವನ್ನೇ ಹಾಕದ ಆಕೆ ಇವತ್ತು ಇಡೀ ದೇಶದ ಭವಿಷ್ಯವನ್ನೇ ನಿರ್ಧಾರ ಮಾಡುವಂಥ ಮಟ್ಟಕ್ಕೆ ಬೆಳೆದಿದ್ದಾರೆ. ಯಾರ ಆಕೆ? ಗುಡಿಸಲಿನಿಂದ ಬಂದು ಇಡೀ ದೇಶದ ಆಗು ಹೋಗುಗಳನ್ನ ನಿರ್ಧಾರ ಮಾಡುವಷ್ಟು ಪ್ರಭಾವಿಯಾಗಿ ಇವತ್ತು ಅಮೆರಿಕದ ಕೆಂಗಣ್ಣಿಗೆ ಗುರಿಯಾಗಿರುವ ಬೃಹತ್ ಮಾದಕ ದ್ರವ್ಯ ಜಾಲದ ರಾಣಿ ಅನ್ನುವಂಥ ಗಂಭೀರ ಆರೋಪ ಹೊತ್ತಿರುವಂಥ ಆ ನಿಗೂಢ ಮಹಿಳೆ ಬೇರೆ ಯಾರೂ ಅಲ್ಲ, ಆಕೆನೆ Cilia Flores. ಮತ್ತು ಆಕೆ ಕೈಗೊಂಬೆ ಹಾಗೆ ವರ್ತಿಸ್ತಾರೆ ಅಂತ ಹೇಳಲಾಗುವಂಥ ಆ ಸೂಪರ್ ಹೀರೋ ಬೇರೆ ಯಾರೂ ಅಲ್ಲ, ಅವರೇ Cilia Flores ಅವರ ಪತಿ, ವೆನೆಜುವೆಲಾದ ಅಧ್ಯಕ್ಷ, ಈಗ ಅಮೆರಿಕದ ಜೈಲಿನಲ್ಲಿರುವಂತಹ Nicolas Maduro. ಕೆಲವೇ ದಿನಗಳ ಹಿಂದೆ ವೆನೆಜುವೆಲಾದ ಅಧ್ಯಕ್ಷೀಯ ಭವನದಲ್ಲಿ ಐಷಾರಾಮಿ ಜೀವನ ನಡೆಸ್ತಾ ಇದ್ದ, ಅಮೆರಿಕಕ್ಕೆ ಸವಾಲ್ ಹಾಕ್ತಾ ಇದ್ದಂಥ ಆ ಜೋಡಿ ಇವತ್ತು ನ್ಯೂಯಾರ್ಕ್ನ ಇಕ್ಕಟ್ಟಾದ ಜೈಲಿನಲ್ಲಿ ಸಾಮಾನ್ಯ ಕೈದಿಗಳ ಹಾಗೆ ಕುಳಿತಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಮೊದಲ ವಾರದಲ್ಲಿ ನಡೆದಂತಹ ಮಿಲಿಟರಿ ಕಾರ್ಯಾಚರಣೆ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿದೆ. ನಿನ್ನೆ ಮೊನ್ನೆವರೆಗೆ ಒಂದು ದೇಶದ ಪ್ರಥಮ ಪ್ರಜೆಯಾಗಿದ್ದವರು ಈಗ ಪರಕೀಯ ನೆಲದಲ್ಲಿ ಕೈಗೆ ಕೋಳ ತೊಡಸ್ಕೊಂಡು ಜೀವಾವಧಿ ಶಿಕ್ಷೆಯ ಭೀತಿಯನ್ನು ಎದುರಿಸ್ತಾ ಇದ್ದಾರೆ. ಸೂಪರ್ ಸೆಲಿಟಾ ಮತ್ತೆ ಸೂಪರ್ ಬಿಗೋಟೆ ಅನ್ನುವಂಥ ಕಾರ್ಟೂನ್ ಹೀರೋ ಹೀರೋಯಿನ್ಗಳ ಕಥೆ ಈಗ ಕ್ಲೈಮ್ಯಾಕ್ಸ್ ತಲುಪಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump venezuela ಮೇಲೆ ಮಾಡಿರುವಂತಹ ಆಕ್ರಮಣ ಹಾಗೆ ಅಲ್ಲಿನ ಅಧ್ಯಕ್ಷರನ್ನ ಅಪಹರಿಸಿ ತಂದಿರೋದ್ರ ಬಗ್ಗೆ ವ್ಯಾಪಕ ಖಂಡನೆ ವ್ಯಕ್ತ ಆಗಿದೆ. ಈ ಇಡೀ ಪ್ರಕರಣದಲ್ಲಿ ಸುದ್ದಿಯ ಕೇಂದ್ರ ಬಿಂದು ಆಗಿರೋರು venezuela ಅಧ್ಯಕ್ಷ Nicolas Maduro. ಆದ್ರೆ ಅವ್ರ ಜೊತೆಗೆ ಬಂಧಿಸಿ ಅಮೆರಿಕಕ್ಕೆ ಕರೆದುಕೊಂಡು ಹೋಗಿರುವಂತಹ ಅವರ ಪತ್ನಿಯ ಕುರಿತು ಒಂದೊಂದೇ ಕತೆಗಳು ಈಗ ಬಯಲಿಗೆ ಬರ್ತಾ ಇವೆ. ಇದರಲ್ಲಿ ಎಷ್ಟು ನಿಜ ಇದೆ, ಎಷ್ಟು ಕಾಲ್ಪನಿಕ ಅಥವಾ ಎಷ್ಟು ರಾಜಕೀಯ ಪ್ರೇರಿತ ಅಂತ ನಿರ್ಧಾರ ಮಾಡೋದು ಕಷ್ಟ. ಆದ್ರೆ ಸದ್ಯ ಬರ್ತಾ ಇರುವಂತಹ ಸುದ್ದಿಗಳ ಪ್ರಕಾರ venezuela ರಾಜಕೀಯದಲ್ಲಿ ಅಧ್ಯಕ್ಷ Nicolas Maduro ಅವರಷ್ಟೇ ಪ್ರಭಾವಿಯಾಗಿದ್ದವರು ಅವ್ರ ಪತ್ನಿ Cilia Flores.
ಆಕೆಯ ವಿರುದ್ಧ ಅಮೆರಿಕ ಮಾಡ್ತಾ ಇರುವಂತಹ ಆರೋಪಗಳಂತೂ ಬೆಚ್ಚಿ ಬೀಳಿಸೋ ಹಾಗಿವೆ. ಜನವರಿ ಐದರಂದು ಮಡುರೋ ದಂಪತಿಯನ್ನ ನ್ಯೂಯಾರ್ಕ್ನ ಫೆಡರಲ್ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಕಿತ್ತಳೆ ಬಣ್ಣದ ಜೈಲು ಸಮವಸ್ತ್ರ ಧರಿಸಿದಂತಹ ಮಡುರೋ, ನಾನೊಬ್ಬ ದೇಶದ ಅಧ್ಯಕ್ಷ, ನನ್ನನ್ನು ಅಪಹರಿಸಲಾಗಿದೆ, ನಾನು ಯುದ್ಧ ಕೈದಿ ಅಂತ ಕೂಗಿಕೊಂಡ್ರು. ಆತ Cilia Flores ನಾನು venezuela ದ ಪ್ರಥಮ ಮಹಿಳೆ ಅಂತ ವಾದಿಸಿದ್ರು. ಇಬ್ರು ನ್ಯಾಯಾಧೀಶರ ಮುಂದೆ ನಾವು ತಪ್ಪಿತಸ್ಥರಲ್ಲ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಮುಂದಿನ ವಿಚಾರಣೆ ಮಾರ್ಚ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಿಗದಿಯಾಗಿದೆ. ನಾರ್ಕೋ ನೆಫ್ಯೂಸ್ ಅಂತಾನೆ ಕುಖ್ಯಾತಿ ಪಡೆದಿರುವಂತಹ ಸಿಲಿಯಾ ಅವರ ಇಬ್ಬರು ಸೋದರ ಅಳಿಯಂದಿರ ಮೇಲೆ ಅಮೆರಿಕ ಹೊಸ ಆರ್ಥಿಕ ನಿರ್ಬಂಧಗಳನ್ನ ಹೇರಿದೆ. ಘಟನೆ ಹಳೇದು. ಎರಡ್ ಸಾವಿರದ ಹದಿನೈದರಲ್ಲಿ ಸಿಲಿಯಾ ಅವರ ಈ ಇಬ್ಬರು ಸೋದರ ಅಳಿಯಂದಿರು ಸುಮಾರು ಎಂಟುನೂರು ಕೆಜಿ ಕೊಕೇನ್ ಅನ್ನ ಅಮೆರಿಕಕ್ಕೆ ಸಾಗಿಸಿದಂತಹ ಆರೋಪದಲ್ಲಿ ಹೈಟಿಯಲ್ಲಿ ಸಿಕ್ಕಿಬಿದ್ದಿದ್ರು. ಅಮೆರಿಕದ ಏಜೆನ್ಸಿಗಳು ಅವರನ್ನ ಬಂಧಿಸಿ ಜೈಲಿಗೆ ಹಾಕಿದ್ವು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೈದಿಗಳ ವಿನಿಮಯದ ಅಡಿಯಲ್ಲಿ ಅವರು ಬಿಡುಗಡೆಯಾಗಿದ್ರು. ಈಗ Trump ಸರ್ಕಾರ ಹಳೆಯ ಕಡತಗಳ ಧೂಳನ್ನ ಕೊಡಬಿದ್ದು ಈ ಡ್ರಗ್ಸ್ ದಂಧೆಯ ಅಸಲಿ ಸೂತ್ರಧಾರಿ Cilia Flores ಅವರೇ ಅಂತ ಆರೋಪಿಸ್ತಾ ಇದೆ. ಸಿಲಿಯಾ ಅವರ ಚುನಾವಣಾ ಪ್ರಚಾರಕ್ಕೆ ಈ ಡ್ರಗ್ಸ್ ಹಣ ಬಳಕೆ ಆಗ್ತಾ ಇತ್ತು ಅನ್ನೋದು ಅಮೆರಿಕದ ಗಂಭೀರ ಆರೋಪ ಆಗಿದೆ. Cilia Flores ಅವರ ಜೀವನ ಪಯಣ ಒಂದು ರೋಚಕ ಕಾದಂಬರಿ ಆಗಿದೆ. ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಜನಿಸಿದ ಸಿಲಿಯಾ ತೀರಾ ಬಡತನದ ಕುಟುಂಬದಿಂದ ಬಂದವರು. ಮಣ್ಣಿನ ನೆಲ ಇದ್ದಂಥ ಪುಟ್ಟ ಗುಡಿಸಲೆ ಅವರ ಅರಮನೆಯಾಗಿತ್ತು. ತಂದೆ ಊರೂರು ತಿರುಗಿ ಸಾಮಾನ್ ಮಾರ್ತಿದ್ರು. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರ ಜೀವನದಲ್ಲಿ ನಿರ್ಣಾಯಕ ತಿರುವು ಬಂತು. ಅವತ್ತಿನ ಕ್ರಾಂತಿಕಾರಿ ನಾಯಕ ಹ್ಯೂಗೋ ಚಾವೆಜ್ ದಂಗೆಯ ವಿಫಲ ಯತ್ನದಲ್ಲಿ ಜೈಲನ್ನ ಸೇರಿದಾಗ ಯುವ ವಕೀಲೆ ಆಗಿದ್ದಂತಹ ಸಿಲಿಯಾ ಅವ್ರ ಪರವಾಗಿ ವಾದ ಮಾಡೋದಕ್ಕೆ ಧೈರ್ಯದಿಂದ ಮುಂದೆ ಬಂದ್ರು. ಜೈಲಿನಲ್ಲಿದ್ದ ಚಾವೆಜ್ಗೆ ಪತ್ರಗಳನ್ನ ಬರೆಯೋ ಮೂಲಕ ಅವರ ವಿಶ್ವಾಸ ಗೆದ್ದ ಸಿಲಿಯಾ ಮುಂದೆ ಚಾವೆಜ್ ಅವರ ಕಾನೂನು ಸಲಹೆಗಾರರಾಗಿ, ಅದಾದ ನಂತರ ರಾಜಕೀಯ ಉತ್ತರಾಧಿಕಾರ ನಿರ್ಧರಿಸುವಷ್ಟು ಪ್ರಭಾವಿ ಶಕ್ತಿಯಾಗಿ ಬೆಳೀತಾರೆ. ಇದೇ ಹೋರಾಟದ ಹಾದಿಯಲ್ಲಿ ಅವರಿಗೆ ಪರಿಚಯ ಆಗಿದ್ದು ಚಾವೆಜ್ ಅವರ ಅತ್ಯಾಪ್ತರಾಗಿದ್ದಂತಹ Nicolas Maduro. ಚಾವೆಜ್ ನಿಧನದ ನಂತರ ಮಡುರೋ ಅಧ್ಯಕ್ಷರಾದಾಗ ಸಿಲಿಯಾ ಅವರನ್ನ ವಿವಾಹವಾಗಿ ಅಧಿಕೃತವಾಗಿ ದೇಶದ ಅಧಿಕಾರ ಕೇಂದ್ರ ಸ್ಥಾನಕ್ಕೆ ಏರಿದ್ರು. ರಾಜಕೀಯ ವಿರೋಧಿಗಳು ಸಿಲಿಯಾ ಅವರನ್ನ ಶೇಕ್ಸ್ಪಿಯರ್ ನಾಟಕದ ಕುತಂತ್ರಿ ಪಾತ್ರ ಲೇಡಿ ಮ್ಯಾಕ್ಬೆತ್ಗೆ ಹೋಲಿಕೆ ಮಾಡ್ತಾರೆ. ಮಡುರೋ ಅವರು ಪ್ರತಿಯೊಂದು ನಡೆ ಮತ್ತೆ ನುಡಿಯ ಹಿಂದೆ ಸಿಲಿಯಾ ಅವರ ಪ್ರಭಾವ ಇದೆ ಅಂತ ಹೇಳಲಾಗುತ್ತೆ. ಮಡುರೋ ಅಧ್ಯಕ್ಷರಾಗಿದ್ರು ಸರ್ಕಾರದ ಸಂಪೂರ್ಣ ನಿಯಂತ್ರಣ ಸಿಲಿಯಾ ಅವರ ಕೈಯಲ್ಲಿದೆ. ಅವರು ತಮ್ಮ ಅಧಿಕಾರ ಅವಧಿಯಲ್ಲಿ ತಮ್ಮ ಕುಟುಂಬದ ಸುಮಾರು ನಲವತ್ತಕ್ಕೂ ಹೆಚ್ಚು ಸದಸ್ಯರಿಗೆ ಸರ್ಕಾರಿ ಹುದ್ದೆಗಳನ್ನ ಕೊಡಿಸಿದ್ರು ಅನ್ನುವಂಥ ಆರೋಪ ಇದೆ. ಇದನ್ನ ಪ್ರಶ್ನೆ ಮಾಡಿದಂಥ ಪತ್ರಕರ್ತರನ್ನ ಸಂಸತ್ತಿನಿಂದ ಹೊರ ಹಾಕಿದ್ರು ಸಿಲಿಯಾ. ಅಮೆರಿಕದ ಪ್ರಕಾರ ಸಿಲಿಯಾ ಕೇವಲ ರಾಜಕಾರಣಿ ಅಲ್ಲ, ಅಂತಾರಾಷ್ಟ್ರೀಯ ಡ್ರಗ್ಸ್ ಜಾಲದ ಕಿಂಗ್ ಪಿನ್. ಎರಡ್ ಸಾವಿರದ ಏಳರಲ್ಲಿ ಡ್ರಗ್ಸ್ ಕಳ್ಳ ಸಾಗಣೆದಾರರಿಗೆ ರಕ್ಷಣೆಯನ್ನ ನೀಡೋದಕ್ಕೆ ಭಾರಿ ಲಂಚ ಪಡೆದಿದ್ರು ಮತ್ತೆ ಪ್ರತಿ ಕೊಕೇನ್ ವಿಮಾನದ ಹಾರಾಟಕ್ಕೆ ಒಂದು ಮಿಲಿಯನ್ ಡಾಲರ್ ಕಮಿಷನ್ ಅನ್ನ ಪಡಿತಾ ಇದ್ರು ಅನ್ನುವಂಥ ಆಘಾತಕಾರಿ ಆರೋಪ ಅವ್ರ ಮೇಲಿದೆ. ಸಿಲಿಯಾ ಭಾರತದ ಪುಟ್ಪರ್ತಿಯ ಸತ್ಯ ಸಾಯಿಬಾಬಾ ಅವರ ಪರಮ ಭಕ್ತೆಯಾಗಿಯೂ ಕೂಡ ಸುದ್ದಿಯಾದವರು.
ಎರಡ್ ಸಾವಿರದ ಐದರಲ್ಲಿ ಮಡುರೋ ಜೊತೆಗೆ ಭಾರತಕ್ಕೆ ಬಂದು ಸಾಯಿಬಾಬಾ ಅವರ ಕಾಲಿನ ಬಳಿ ಕುಳಿತಂತ ಅವ್ರ ಫೋಟೋಗಳು ದೊಡ್ಡ ಚರ್ಚೆ ಕಾರಣ ಆಗಿವೆ. ನಾನು ಪ್ರಥಮ ಮಹಿಳೆ ಅಲ್ಲ, ನಾನು ಪ್ರಥಮ ಹೋರಾಟಗಾರ್ತಿ ಅಂತ ಸಿಲಿಯಾ ಅವರು ಹೇಳ್ಕೊಳ್ತಾರೆ. ಅಮೆರಿಕದ ನ್ಯಾಯಾಲಯದಲ್ಲಿ ಸಿಲಿಯಾ ವಿರುದ್ಧದ ಸಾಕ್ಷ್ಯಗಳು ಬಲವಾಗ್ತಾ ಇವೆ. ಮಡುರೋ ಕೇವಲ ಸಹಿ ಹಾಕುವಂತ ಕೈ ಮಾತ್ರ, ಆದ್ರೆ ಆ ಕೈಯನ್ನ ನಡೆಸುವಂತ ಮೆದುಳು Cilia Flores ಅವರದ್ದು ಅಂತ ಈಗ ಹೇಳಲಾಗ್ತಾ ಇದೆ. Trump ರ ಅಮೆರಿಕದಲ್ಲಿ ಮಡುರೋ ದಂಪತಿ ವಿರುದ್ಧದ ವಿಚಾರಣೆಯ ತೀರ್ಪು ಏನ್ ಬರಲಿದೆ ಅನ್ನೋದು ನಿರೀಕ್ಷಿತಾನೇ ಆದ್ರೂ ಕೂಡ ಅದು ಎಲ್ಲಿಗೆ ತಲುಪಲಿದೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ವೀಕ್ಷಕರ ಕುರಿತು ನೀವೇನ್ ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.